Love cast out all fear. ಯೇಸುವಿನ ಪ್ರೀತಿಯನ್ನು ನಾವು ತಿಳಿದುಕೊಂಡರೆ ಉಳಿದೆಲ್ಲ ಭಯಗಳು, ಸೈತಾನ ಹಾಕುವ ಭಯಗಳು, ರೋಗದ ಭಯ, ಭವಿಷ್ಯದ ಭಯ, ನಾಳೆ ಏನಾಗ್ತದೆ ಭಯ, ನಾಡದ್ದು ಏನಾಗ್ತದೆ ಭಯ, ನನ್ನ ಜೀವಿತ ಏನು, ನನ್ನ ಭವಿಷ್ಯ ಏನು. ನೋ, ಆತನು ನಿಮ್ಮನ್ನು ಪ್ರೀತಿ ಮಾಡುತ್ತಾನೆಂದು ಗೊತ್ತಾದರೆ ಆತನು ನಿಮ್ಮ ಭವಿಷ್ಯವನ್ನು ರೂಪಿಸ್ತಾನೆ. ನಿಮಗೆ ಗೊತ್ತಿಲ್ಲದ ರೀತಿಯಲ್ಲಿ ನಿಮ್ಮನ್ನು ಆತನು ಯಾವುದಕ್ಕೆ ಕರೆದಿದ್ದಾನೋ ಆ ಟ್ರ್ಯಾಕಿಗೆ ಆತನು ತರುತ್ತಾನೆ. ರೈಟ್? ನಿಮ್ಮನ್ನು ಆತನು ಪ್ರಿಪೇರ್ ಮಾಡುತ್ತಾನೆ, ನಿಮ್ಮನ್ನು ಆತನು ರೂಪಿಸ್ತಾನೆ. ನೀವು ಯಾರೇ ಆಗಿರ್ಬೋದು, ನೀವು ಹೇಳ್ಬೋದು ನನ್ನ ಹತ್ರ ದೇವರೇ ಇದು ಇಲ್ಲ, ಅದು ಇಲ್ಲ, ಭಾಷೆ ಇಲ್ಲ, ಏನೇ ಹೇಳ್ಬೋದು. ನಿನ್ನ ಹತ್ರ ಏನು ಬೇಕಾಗಿಲ್ಲ. ನಿನ್ನ ಕೇವಲ ಅವೈಲಬಿಲಿಟಿ, ನಿನ್ನ ಕೇವಲ ಒಂದು ಸಿದ್ಧತೆ. Yes Lord, here I am, ಇಲ್ಲಿ ನಾನು ಇದ್ದೇನೆ. ಜಸ್ಟ್ ಒಂದು ಮಾತು ಹೇಳ್ರಿ, ನಾನು ಇದ್ದೇನೆ. ಜಸ್ಟ್ ನೀವು ಹೃದಯಪೂರ್ವಕವಾಗಿ ನಾನು ಇದ್ದೇನಂತ ಹೇಳಿದ್ರೆ ಸಾಕು, ಉಳಿದ ಏನು ನಿನ್ನ ಹತ್ರ ಇಲ್ಲ ಅದು ನಿನಗೆ ಕೊಟ್ಟು ಆತ ನಡೆಸ್ತಾನೆ. ಆತನು ಮೋಶೆಯನ್ನು ಕರೆದ, ಮೋಶೆ ಬಾ, ಈಗ ನಾನು ನಿನ್ನ ಕರೀತಾ ಇದ್ದೇನೆ ಬಾ ಅಂತ ಹೇಳ್ತಿರುವಾಗ, ಸ್ವಾಮಿ ನನಗೆ ಬಾಯಿ ಬರುವುದಿಲ್ಲ. ಏ ಸುಮ್ಮನೆ ಇರು, ಮನುಷ್ಯರಿಗೆ ಬಾಯಿ ಕೊಟ್ಟವರು ಯಾರು? ದೇವರಿಗೆ ಒಂದೇ ಇಷ್ಟ ಇಲ್ಲ, ನನ್ನ ಹತ್ರ ಅದು ಇಲ್ಲ, ನನಗೆ ಒಳ್ಳೆ ಸೇವೆ ಮಾಡಲಿಕ್ಕೆ ಮನಸ್ಸಿತ್ತು, ನನಗೆ ಇಂಗ್ಲಿಷ್ ಬರುವುದಿಲ್ಲ, ನನಗೆ ಕನ್ನಡ ಬರುವುದಿಲ್ಲ, ನನಗೆ ತುಳು ಬರುವುದಿಲ್ಲ, ನನಗೆ ಕೊಂಕಣಿ ಬರುವುದಿಲ್ಲ, ಅದೆಲ್ಲ ಬೇಡ. ರೈಟ್? ನಿನ್ನ ಹೃದಯ ಬೇಕು ಆತನಿಗೆ, ಉಳಿದದೆಲ್ಲವನ್ನು ಆತನು ಕೊಡ್ತಾನೆ. ರೈಟ್? ನಿನ್ನನ್ನು ಆತನು ಉಪಯೋಗಿಸ್ಲಿಕ್ಕೆ ಆತನು ಸಿದ್ಧ ಆಗಿದ್ದಾನೆ. ಯೆರೆಮೀಯನಿಗೆ ಆತನು ಕರೆದ, ಯೆರೆಮೀಯ ಬಾ, ನಾನು ಬಾಲಕ ಅಂತ ಹೇಳಿದೆ. ಬಾಲಕ ಅಂತ ಹೇಳ್ಬೇಡ, ದೇವರು ಹೇಳಿದ್ರು. ನೀವೇನ್ ಹೇಳ್ತೀರಿ? ನಾನು ಬಾಲಕ, ನಾನೊಂದು ಹೌಸ್ ವೈಫು, ಈಗ ಬರವಿಜ್ಜಿ. ದೇವರು ಹೇಳ್ತಾನೆ ಅದು ಹೇಳ್ಬೇಡ. ದೇವರು ಯೆರೆಮೀಯನಿಗೆ ಹೇಳಿದೆ, ಬಾಲಕ ಅಂತ ಹೇಳ್ಬೇಡ. ಕಮಾನ್ ಹೇಳ್ರಿ, ಹೇಳ್ಬೇಡ. ನನ್ನದೇನು ಪ್ರಾರ್ಥನೆ, ಹೂವು ವಯಸ್ಸಲ್ಲಿ ಹಾಕುವುದು, ನಾನು ಇನ್ನು ರೆಡಿ ಪರಲೋಕಕ್ಕೆ. ಅದು ಅಲ್ಲ, ನಿನ್ನ ಅಗತ್ಯತೆ ಇದೆ. ನೀವು ನಿಮ್ಮಷ್ಟೇ ಕೇಳ್ತೀರಿ ನಾನು ಮುದುಕ ಅಂತ ಹೇಳ್ರಿ, ಮುದುಕ ಅಂತ ಹೇಳ್ಬೇಡ. ದೇವರು ಹೇಳ್ತಾನೆ, ನೀನು ಮುದುಕ ಆದ್ರೆ ನಾನೆಷ್ಟು ಮುದುಕ ಆಗಿರಬೇಕು. ನಮ್ಮ ದೇವರು ಮುದುಕ ಅಲ್ಲ, ನಮ್ಮ ದೇವರು ನಿನ್ನೆ ಇವತ್ತು ನಾಳೆ ಏಕರೀತಿ ಆಗಿದ್ದಾನೆ. ಆತನಿಗೆ ಸಮಯ ಇಲ್ಲ. ನಮ್ಮ ದೇವರು ಮುದುಕ ಎಂಬ ಮೆಂಟಾಲಿಟಿಯನ್ನು ತೆಗೆಯಿರಿ. ಕೆಲವರಿಗೆ ಪ್ರೇಯರ್ ಮಾಡುವಾಗ ಏನು ಅನಿಸ್ತದೆ, ಪಿಕ್ಚರ್ ಮಾಡೋದು, ಹಳೆಯ ಗಡ್ಡ, ಓಳು ಬಂಡೆ, ರೈಟ್, ಕೈಯಲ್ಲಿ ಒಂದು ಕೋಲು, ಮೂರು ಕೂಲಿ ಹೋದದ್ದು ಮುಂದೆ, ಅದು ನಮ್ಮ ದೇವರಲ್ಲ. ರೈಟ್? ನಿಮ್ಮ ಆ ಇಮ್ಯಾಜಿನೇಷನ್, ಮುದಿ ದೇವರು ಎಂಬ ಕಲ್ಪನೆಯನ್ನು ತೆಗೆಯಿರಿ. ನಮ್ಮ ದೇವರು ಮುದುಕನಲ್ಲ, ನಮ್ಮ ದೇವರು ನಿನ್ನೆ ಇವತ್ತು ನಾಳೆ ಆತನಾಗಿದ್ದಾನೆ. He is the beginning, he is the end.
Hey! Come on, make a joyful noise. ಸೈತಾನಿಗೆ tension ಆಯಿತು. ಇವರಿಗೆ ನಾನು ಸುಮ್ಮನಿರ್ಲಿಕ್ಕೆ ಹೇಳಿದ್ದು, ಜಾಸ್ತಿ ಬೊಬ್ಬೆ ಹಾಕಬೇಡ್ರಿ ಅಂತ. ಬಟ್ ಇವರು ಜಾಯ್ಫುಲ್ ನಾಯ್ಸ್ ಮಾಡ್ತಾರೆ. ದೇವರಿಗೆ ಇಷ್ಟ. ನೀವು ಸಂತೋಷ ಆನಂದ ಧ್ವನಿಯನ್ನು ಮಾಡೋದುಂಟು ನೋಡಿ, ಯಾರಿಗೂ ಇಷ್ಟ ಇಲ್ಲ ಅಂತ ಹೇಳಿದ್ರೆ, ನಿಮ್ಮ ನೇಬರ್ಗಳಿಗೆ ತಂದೆ ತಾಯಿಗಳು ಇಷ್ಟ ಇಲ್ಲದ್ರೆ ತೊಂದರೆ ಇಲ್ಲ, ದೇವರಿಗೆ ಅಂತ ವೆರಿ ವೆರಿ ಹ್ಯಾಪಿ, ದೇವರಿಗೆ ಇಷ್ಟ ಅದು, ರೈಟ್? ನಾವು ಯಾರ ಇಷ್ಟವನ್ನು ಪೂರೈಸುವವರು? ಅವನಿಗಿಷ್ಟ ಆದರೆ ಸರಿ, ಉಳಿದವರಿಗೆ ಯಾರಿಗೆ ಇಷ್ಟ ಆದರೂ ತೊಂದರೆ ಇಲ್ಲ, ರೈಟ್? ನಿನ್ನ ಗಂಡನಿಗೆ ಇಷ್ಟ ಇಲ್ಲ ಇರಬಹುದು, ನೋ ಪ್ರಾಬ್ಲಮ್, ಬಟ್ ನಿನ್ನ ದೇವರಿಗೆ ಇಷ್ಟ ಆಗಿದೆ. ನೀನಂದ್ರೆ ತುಂಬಾ ಇಷ್ಟ. ಪಕ್ಕದವರಿಗೆ ಹೇಳಿ, ದೇವರಿಗೆ ನೀನಂದ್ರೆ ಇನ್ನೂ ಇಷ್ಟ. ಸಿ, ಯಾವಾಗ ನಾವು ದೇವರ ಪ್ರೀತಿಯನ್ನು ಮೆಡಿಟೇಟ್ ಮಾಡುತ್ತೇವೆ, ನಾವು ಆತನನ್ನು ಪ್ರೀತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ನಮ್ಮ ಒಳಗಿಂದ ಲವ್ ಸಾಂಗ್ ಬರುತ್ತದೆ. ಯಾವಾಗ ನಾವು ಪ್ರೀತಿಯಲ್ಲಿ ಹಾಡುತ್ತೇವೆ, ಆತನು ಕೂಡ ನಿಮ್ಮ ವಿಷಯದಲ್ಲಿ ಹಾಡ್ತಾನೆ, ಗೊತ್ತಾ ನಿಮಗೆ? ಹಲೋ ಹಲೋ, ದೇವರಿಗೆ ನೀವು ಮಾತ್ರ ಹಾಡುವುದಲ್ಲ, ಹಾಡುವುದಂದ್ರೆ ಪ್ರೀತಿಯನ್ನು ವ್ಯಕ್ತಪಡಿಸುವುದು. ಅರ್ಥ ಆಯ್ತಾ? ಆ ಪಿಕ್ಚರ್ನವರಿಗೆ ಆದ್ರೂ ಗೊತ್ತು, ಒಂದ್ ಸೈಡಲ್ಲಿ ಹುಡುಗ ಹಾಡಿ ಬರ್ತಾನೆ, ರೈಟ್? ಇನ್ನೊಂದು ಕಡೆಯಲ್ಲಿ ಒಬ್ಬನೇ ಹಾಡ್ತಾನ, ಆಚೆಂದ ಹುಡುಗಿ ರೆಸ್ಪಾನ್ಸ್ ಕೊಡ್ತಾಳೆ, ಹಾಡ್ತಾಳೆ. ಅದು ಅವರದ್ದು. ಲವ್ ಮಾಡ್ಲಿಕ್ಕೆ ದೇವರ ಹತ್ರ ಕಲಿಯಿರಿ, ಪಿಕ್ಚರ್ನಿಂದ ಕಲಿಬೇಡ್ರಿ. ನೀವು ದೇವರಿಗೋಸ್ಕರ ಹಾಡುವಾಗ ದೇವರು ನಿಮಗೋಸ್ಕರ ಹಾಡ್ತಾನೆ. ಎಲ್ಲಿದೆ ಬೈಬಲಲ್ಲಿ? ಓದಿ. ಚಪಾನ್ಯ 3:17 ಓದಿ. ಚಪಾನ್ಯ 3:17. ಓಕೆ. ನಿನ್ನ ದೇವರಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಶೂರನಾಗಿದ್ದಾನೆ, ನಿನ್ನನ್ನು ರಕ್ಷಿಸುವವನು ನಿನ್ನಲ್ಲಿ ಉಲ್ಲಾಸಿಸಿ ಉಲ್ಲಾಸಿಸುವನು, ನಿನ್ನಲ್ಲಿ ಉಲ್ಲಾಸಿಸಿ ಉಲ್ಲಾಸಿಸುವನು. ತನ್ನ ಪ್ರೀತಿಯಲ್ಲಿ ಮುಣುಗಿ ಮೌನವಾಗಿರುವನು, ನಿನ್ನಲ್ಲಿ ಆನಂದಿಸಿ ಹರ್ಷಧ್ವನಿಗೈಯುವನು. ಹರ್ಷಧ್ವನಿ ಅಂದ್ರೆ ಜಾಯ್ಫುಲ್ ಸಾಂಗ್ ಹಾಡುವನು.
ರೈಟ್ ಎಂದು ಹೇಳೋಣ. ನಾನು ಇಂಗ್ಲಿಷ್ನಲ್ಲಿ ಓದ್ತೇನೆ ನೋಡ್ರಿ. The Lord your God in your midst, the mighty one, will save. He will rejoice over you with gladness. He will quiet you with his love. He will rejoice over you with singing. Hello, ಯಾರು ಸಿಂಗ್ ಮಾಡುದು? ನೀನಲ್ಲ, ನಿನ್ನ ಅಪ್ಪ ಸಿಂಗ್ ಮಾಡುದು ನಿನಗೋಸ್ಕರ. ಕಮಾನ್, ಪಕ್ಕದವರಿಗೆ ಹೇಳ್ರಿ, ನನ್ನ ದೇವರು ನನ್ನನ್ನು ಪ್ರೀತಿಸಿ ನನಗೋಸ್ಕರ ಹಾಡುತ್ತಾನೆ. ಹಲ್ಲೆಲೂಯಾ. ನೀವು ಹಾಡ್ತೀರಿ, ನಿನ್ನ ಹಾಗೆ ಯಾರೂ ಇಲ್ಲ ಈ ಲೋಕದಲ್ಲಿ, ನೀನೇ. ನೀನೇ ನನ್ ದೇವರು ಹಾಡ್ತಾನೆ ಗೊತ್ತು ನಾವು, ನನ್ನ ಮಗನೇ ನಿನ್ನ ಹಾಗೆ ಯಾರು ಇಲ್ಲ, ನಿನ್ನ ಹಾಗೆ ಯಾರೂ ಇಲ್ಲ ಈ ಲೋಕದಲ್ಲಿ. ನೀ ಒಡೆಯನ, ನಿನ್ಗೆ ಹೊಡೆ ಅಲ್ಲ ಅವನು, ಅವನಿಗೆ ನೀನು ಹೊಡೆ ಅಲ್ಲ. ದೇವರು ಇಷ್ಟು ಹಾಡ್ತಾನೆ. ನೀವು ದೇವರಿಗೆ ಹೇಳ್ತೀರಿ, ದೇವರು ನಿನ್ನ ಹಾಗೆ ಯಾರು ಇಲ್ಲ ಅಂತ. ದೇವರು ಹೇಳ್ತಾನೆ, ಮಗನೇ ನಿನ್ನ ಹಾಗೆ ಕೂಡ ಯಾರು ಇಲ್ಲ. ಪುನಃ ಹೇಳ್ತೇನೆ, ದೇವರು ಹಾಡ್ತಾನೆ, ನಿನ್ನ ಹಾಗೆ ಕೂಡ ಯಾರು ಇಲ್ಲ. ಪಕ್ಕದವರಿಗೆ ನಿನ್ನ ಹಾಗೆ ಕೂಡ ಯಾರು ಇಲ್ಲ. ಯಾಕೆ? You are a unique person, unique person. ನಿನ್ನ ಹಾಗೆ ಇಷ್ಟರವರೆಗೆ ಯಾರು ಬರಲಿಲ್ಲ, ಇನ್ನು ಯಾರು ಬರುವುದಿಲ್ಲ. ದೇವರಿಗೆ ಆ ಜಗತ್ತುತ್ಪತ್ತಿಗೆ ಮುಂಚೆ ಆತನು ಒಂದೇ ರೋಷನ್ ನೋಡಿತ್ತು, ಒಂದೇ ಪಾಸ್ಟರ್ ಜೋಸೆಫ್ ನೋಡಿತ್ತು, ಒಂದೇ ಬ್ರದರ್ ಗ್ಲ್ಯಾನ್ ನೋಡಿತ್ತು. ಗ್ಲ್ಯಾನ್ ಎಂಬ ವ್ಯಕ್ತಿ ಮೊದಲು ಕೂಡ ಬರಲಿಲ್ಲ, ಇನ್ನು ಬರುವುದಿಲ್ಲ. ಅವನ ಹಾಗೆ ಇದುವರೆಗೆ ಯಾರನ್ನು ಕ್ರಿಯೇಟ್ ಮಾಡಲಿಲ್ಲ. He is special, he is unique. Come on, ಪಕ್ಕದವರಿಗೆ ಹೇಳಿ, you are special, you are unique. ನಿನ್ನ ಹಾಗೆ ಇಷ್ಟರವರೆಗೆ ಯಾರೂ ಇಲ್ಲ, ಇದುವರೆಗೆ ಯಾರು ನಿನ್ನ ಹಾಗೆ ಬರಲೇ ಇಲ್ಲ, ಇನ್ನು ಕೂಡ ಬರುವುದೇ ಇಲ್ಲ. ನಿನ್ನ ಫಿಂಗರ್ ಪ್ರಿಂಟ್ ಯಾರೊಟ್ಟಿಗೆ ಮ್ಯಾಚ್ ಆಗುವುದಿಲ್ಲ. ಹಲ್ಲೆಲೂಯಾ. ನಿನ್ನ ಕಣ್ಣಿನ ಸಂಗತಿ ಯಾರೊಟ್ಟಿಗೆ ಮ್ಯಾಚ್ ಆಗುವುದಿಲ್ಲ.
ಯಾಕಂದ್ರೆ ದೇವರಿಗೆ ಒಬ್ಬನೇ ವ್ಯಕ್ತಿ ಬೇಕು. ಬಟ್ ನಿಮ್ಮ ವ್ಯಾಲ್ಯೂ ನಿಮಗೆ ಗೊತ್ತಿಲ್ಲ. The problem ಏನಂತ ಹೇಳಿದ್ರೆ, ನೀವು ಯಾಕೆ ನಿಮ್ಮ ವ್ಯಾಲ್ಯೂ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ, ನೀವು ದೇವರ ಪ್ರೀತಿಯ ಸ್ವರವನ್ನು ಕೇಳಲಿಲ್ಲ, ನೀವು ಕಳ್ಳನ ಸ್ವರವನ್ನು ಕೇಳಿದ್ದೀರಿ. ಕಳ್ಳ ನಿಮ್ಗೆ ಹೇಳಿದಾನೆ, ನೀನು ಯಾವುದಕ್ಕೂ ಪ್ರಯೋಜನ ಇಲ್ಲ, ನಿನ್ನನ್ನು ಯಾರು ಕೇರ್ ಮಾಡುವುದಿಲ್ಲ, ನೀನೊಂದು ಮಿಸ್ಟೇಕಲ್ಲಿ ಹುಟ್ಟಿದ್ದು, ನೀನು ತಂದೆ ತಾಯಿಗಳ ತಪ್ಪಿನಿಂದ ಹುಟ್ಟಿದ್ದು. ಎಲ್ಲಿಯೋ ತಂದೆ ತಾಯಿಗಳು ಹೇಳ್ತಾರೆ, ನೀನೊಂದು ತಪ್ಪಿನಿಂದ ಹುಟ್ಟಿದ್ದು, ನಮ್ಗೆ ರಡ್ನೆ ಬಾಲೆ ಬೊಡ್ಚಿತ್ತು. ನನ್ನ ತಾಯಿ ಹೇಳ್ತಾ ಇದ್ದರು, ನೀನೊಂದು ತಪ್ಪಿ ಹುಟ್ಟಿದ್ದು ಅಂತ, ನೀನು ಮಿಸ್ಟೇಕ್ನಿಂದ ಹುಟ್ಟಿದ್ದು ಅಂತ. ಯಾಕಂದ್ರೆ ಅವರ ಮುದಿಪ್ರಾಯದಲ್ಲಿ ನಾನು ಹುಟ್ಟಿದ್ದು, ರೈಟ್? ಅವರು ಹೇಳಿದ್ರು ಒಂದು ಎರಡು ಮಾತ್ರೆ ತಗೊಳ್ಳು ಹೋಗ್ತದೆ ಅಂತ ಹೇಳಿದ್ರು, ರೈಟ್? ಅನೇಕರು ಸಜೆಷನ್ ಕೊಟ್ಟರು. ಬಟ್ ನಾನು ಅವರ ಮಿಸ್ಟೇಕ್ ಆಗಿರ್ಬೋದು, ದೇವರ ಮಿಸ್ಟೇಕ್ ಅಂತೂ ಅಲ್ಲವೇ ಅಲ್ಲ. ಕಮಾನ್, ಪಕ್ಕದವರಿಗೆ ಹೇಳ್ರಿ, ನೀವು ನಿಮ್ಮ ತಂದೆ ತಾಯಿಗಳ ಮಿಸ್ಟೇಕ್ ಆಗಿರ್ಬೋದು, ದೇವರ ಮಿಸ್ಟೇಕ್ ನೀವು ಅಂತೂ ಅಲ್ಲವೇ ಅಲ್ಲ. ಕಮಾನ್, ಡಿಕ್ಲೇರ್, ಪಕ್ಕದವರಿಗೆ ಹೇಳ್ರಿ, ದೇವರು ನಿನ್ನ ವಿಷಯದಲ್ಲಿ ಮಿಸ್ಟೇಕ್ ಮಾಡಲಿಲ್ಲ. ನಿನ್ನನ್ನು ಜಗತ್ತು ಉತ್ಪತ್ತಿಗೆ ಮುಂಚೆ ಆತ ನೋಡಿದ್ದಾನೆ. ಲೋಕ ಉತ್ಪತ್ತಿ ಆಗುವ ಮುಂಚೆ ನಿನ್ನನ್ನು ಆತ ನೋಡಿದ್ದಾನೆ. ನಿನ್ನ ವಿಷಯದಲ್ಲಿ ದೊಡ್ಡ ದರ್ಶನವನ್ನು ಇಟ್ಟಿದ್ದಾನೆ, ನಿನ್ನ ವಿಷಯದಲ್ಲಿ ದೊಡ್ಡ ವಿಷನ್ ಅನ್ನು ಇಟ್ಟಿದ್ದಾನೆ, ದೊಡ್ಡ ಪ್ಲಾನ್ ಇಟ್ಟಿದ್ದಾನೆ. ಈ ಪ್ಲಾನ್ ಅನ್ನು ತಿಳಿಯುವುದಕ್ಕೋಸ್ಕರ ಸಭೆ ಇರುವಂತಹದ್ದು. ಸಭೆ ಇರುವುದು ಯಾಕೆ? ಪ್ರತಿಯೊಬ್ಬರ ಅವನವನ ವ್ಯಾಲ್ಯೂವನ್ನು ಅವರಿಗೆ ಪ್ರಕಟಿಸಲಿಕ್ಕೆ. ದೇವರು ಹೇಳುತ್ತಾನೆ, ನೀನ್ ನನ್ನ ಕೈಯಲ್ಲಿ ಎಲ್ಲವನ್ನು ಕೊಟ್ಟಿದ್ದಿ, ಅವೆಲ್ಲವಕ್ಕಿಂತ ನನ್ನ ಕೈಯಲ್ಲಿ ಕೊಟ್ಟ ರೋಷನ್ ಎಲ್ಲದಕ್ಕಿಂತ ನನಗೆ ಶ್ರೇಷ್ಠ ಅಂತ ದೇವರು ಹೇಳ್ತಾರೆ. ಓದಿದರೆ ಯೇಸು ಸ್ವಾಮಿ ಹೇಳಿದ್ದು ಓದಿರಿ, 10ನೇ ಅಧ್ಯಾಯ 29ನೇ ವಚನ. Read for me 29, Gospel of John, Gospel of John 10:29. ನನ್ನ ತಂದೆಯು ನನಗೆ ಕೊಟ್ಟದ್ದು ಎಲ್ಲದಕ್ಕಿಂತ ದೊಡ್ಡದು. ಯಾರನ್ನು ಕೊಟ್ಟಿದ್ದಾನೆ? ನನ್ನನ್ನು ಮತ್ತು ನಿನ್ನನ್ನು ಯೇಸು ಎಕ್ನಾಲಜ್ ಮಾಡುತ್ತಾನೆ. ತಂದೆ ನನ್ನನ್ನು ಮತ್ತು ನಿನ್ನನ್ನು ಯೇಸುವಿನ ಕೈಯಲ್ಲಿ ಕೊಟ್ಟಿದ್ದಾನೆ. ಅದನ್ನು ತಂದೆಯ ಕೈ ಒಳಗಿಂದ ಯಾರು ಕಸಗೊಳ್ಳಲಾರರು. ನೆಕ್ಸ್ಟ್, ನಾನು ತಂದೆಯು ಒಂದೇ ಆಗಿದ್ದೇವೆ ಅಂದ. Praise God. Okay, 28ನೇ ವಚನ ಓದಿ. 28, 29, 28. ನಾನು ಅವುಗಳಿಗೆ ನಿತ್ಯ ಜೀವನ ಕೊಡುತ್ತೇನೆ, ಅವು ಎಂದಿಗೂ ನಾಶವಾಗುವುದಿಲ್ಲ, ಅವುಗಳನ್ನು ಯಾರು ನನ್ನ ಕೈಯೊಳಗಿಂದ ಕಸಗೊಳ್ಳುವುದಿಲ್ಲ. Praise God. ಯೇಸುವಿನ ಕೈಯೊಳಗಿಂದ ನಿನ್ನನ್ನು ಯಾರು ಕಸಕೊಳ್ಳಿಕ್ಕೆ ಆಗುವುದೇ ಇಲ್ಲ. You are so valuable. Next ಹೇಳ್ತಾನೆ, ತಂದೆಯು ನನಗೆ ಕೊಟ್ಟದ್ದು ಎಲ್ಲದಕ್ಕಿಂತ ದೊಡ್ಡದ್ದು. ನಿನ್ನ ಒಬ್ಬ ಒಬ್ಬನ ಹೆಸರನ್ನು ಮಾರ್ಕ್ ಮಾಡಿ ಯೇಸು ಹೇಳ್ತಾನೆ, ರೋಷನ್ ಎಂಬವನು, ಕೃಪಣ್ಣ ಎಂಬವನು, ಕೃಪಾ ಎಂಬವನು ನನಗೆ ಎಲ್ಲಕ್ಕಿಂತ ದೊಡ್ಡದು. Praise God. ದೊಡ್ಡದು. You are so valuable. ನಿನ್ನನ್ನು ಎಷ್ಟು ಕ್ರಯ ಕೊಟ್ಟು ಪರ್ಚೇಸ್ ಮಾಡಿದ್ದಾನೆ ಗೊತ್ತಾ? 100 ಕೋಟಿ ಕೊಟ್ಟು ನಿನ್ನನ್ನು ಪರ್ಚೇಸ್ ಮಾಡಲಿಲ್ಲ. 4 ಸೂರ್ಯ ಚಂದ್ರನನ್ನು ಕೊಟ್ಟು ಪರ್ಚೇಸ್ ಮಾಡಲಿಲ್ಲ. ಸೂರ್ಯ ಚಂದ್ರ ಅದರಲ್ಲಿರುವ ಸಮಸ್ತವನ್ನು ಉಂಟು ಮಾಡಿದ ಏಸು ಈ ಲೋಕಕ್ಕೆ ಮನುಷ್ಯನಾಗಿ ಬಂದು ತನ್ನ ಪ್ರಾಣವನ್ನು ನನಗೋಸ್ಕರ ಕೊಟ್ಟು ಆತನು ನನ್ನನ್ನು ತನ್ನ ರಕ್ತದಿಂದ ಕೊಂಡುಕೊಂಡಿದ್ದಾನೆ. Value of one soul, the value of the blood of Jesus. ಒಂದು ಆತ್ಮದ ಕ್ರಯ ಎಷ್ಟು ಅಂತ ಹೇಳಿದ್ರೆ ಯೇಸುವಿನ ರಕ್ತದ ಬೆಲೆ, ಯೇಸುವಿನ ಪ್ರಾಣದ ಬೆಲೆ. ಯೇಸು ತನ್ನ ರಕ್ತವನ್ನು ಕೊಟ್ಟು ಒಬ್ಬ ವ್ಯಕ್ತಿಯನ್ನು ಕೊಂಡುಕೊಂಡಿದ್ದಾನೆ. ಹಾಗಾದ್ರೆ ಜಸ್ಟ್ ನಿಮ್ಮ ಬಗ್ಗೆ ಥಿಂಕ್ ಮಾಡ್ರಿ, ಎಷ್ಟು ವ್ಯಾಲ್ಯೂಬಲ್. ಇವತ್ತು ಒಬ್ಬ ವ್ಯಕ್ತಿ ರಕ್ಷಣೆಗೆ ಬರುವನು ಸ್ಲಮ್ ಏರಿಯಾದವನಾಗಿರ್ಬೋದು, ಒಬ್ಬ ವ್ಯಕ್ತಿ ಶ್ರೀಮಂತ ಮನೆತನದವನ್ ಇರ್ಬೋದು ಶಾರೀರಿಕವಾಗಿ, ಬಟ್ ಆತ್ಮಿಕವಾಗಿ ಆತನು ಯೇಸುವಿನಲ್ಲಿ ಪರ್ಚೇಸ್ ಮಾಡಲ್ಪಟ್ಟವನು, ಕ್ರಯಕ್ಕೆ ಕೊಡಲ್ಪಟ್ಟವನು, ದೇವರಿಗೋಸ್ಕರ ಆತನು ಕೊಂಡುಕೊಂಡಿದ್ದ ನನ್ನ ನಿನ್ನನ್ನು. Praise God. You are so valuable, so valuable. ನಿನ್ನ ಹಾಗೆ ಇಷ್ಟರವರೆಗೆ ಯಾರು ಇಲ್ಲ. ಯಾಕಂದ್ರೆ ನಾವು ವಾಕ್ಯದ ಮೂಲಕ ನನ್ನ ಒಂದು ಬೆಲೆಯನ್ನು ನಾನು ತಿಳಿದುಕೊಳ್ಳುವಂತಹದ್ದು. ಸತ್ಯವನ್ನು ತಿಳಿದುಕೊಳ್ಳ್ರಿ, ಸತ್ಯವು ಎಲ್ಲಾ ಸುಳ್ಳುಗಳಿಂದ, ನಿಮ್ಮ ವಿಷಯವಾಗಿರೋ ಸುಳ್ಳುಗಳಿಂದ ಅದು ಬಿಡುಗಡೆ ಮಾಡುತ್ತದೆ. Truth will make you free from all lies. ನಿಮ್ಮ ವಿಷಯವಾಗಿ ತುಂಬಾ ಮೆಡಿಟೇಟ್ ಮಾಡಿದ್ದೀರಿ. ನಾನು ಅದು, ನಾನು ಇದು, ನಾನು ನಾಯಿ, ನಾನು ಪುಚ್ಚೆ, ನಾನೊಬ್ಬ ಬೇಕುಪ್ಪ. ಕೆಲವರು ಹೇಳುವುದು ಎನ್ನೊಂಜಿ ಪುಣ, ರೈಟ್? ಕೆಲವರು ಸಿಟ್ಟು ಬರುವಾಗ ಏನೇನೋ ಮಾತಾಡ್ತಾರೆ. ನನ್ನದೊಂದು ಹೆಣ ಬಿದ್ದರೆ ಇವರಿಗೆ ಬುದ್ಧಿ ಬರ್ತಿತ್ತು, ರೈಟ್? ನಾನೊಬ್ಬ ಮಂಗ, ನಾನೊಬ್ಬ ಹುಚ್ಚ. ಅವರೇ ಹೇಳುವುದು, ಅವರಿಗೆ ಸುಳ್ಳು ಹೇಳುವುದು, ಅವರ ಬಗ್ಗೆ.
ಯೇಸು ಹೇಳುವುದಿಲ್ಲ, ನೀನು ನನಗೆ ಮಾನ್ಯನು, ನೀನು ನನಗೆ ಅಮೂಲ್ಯನು, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ನಾನು ನಿನ್ನನ್ನು ತೊರೆಯುವುದಿಲ್ಲ, ಜಲರಾಶಿಯಲ್ಲಿ ಹಾದು ಹೋಗುತ್ತಿರುವಾಗ ನಾನು ನಿನ್ನೊಟ್ಟಿಗಿದ್ದೇನೆ, ಅಗ್ನಿಗೆ ನೀನು ಕಂದುದಿರುವಿ, ಉರಿಯು ನನ್ನ ದಹಿಸದು, ಯಾವ ಬಾಂಬ್ ಗರ್ನಾಳ್ ನಿನ್ನನ್ನು ಆಳುವುದಿಲ್ಲ. ದೇವರು ಹೇಳ್ತಾ ಇದ್ದಾನೆ. ದೇವರ ಪ್ರತಿಯೊಂದು ಮಾತು, that is the word of love. The perfect love cast out all fear. ಕೇಳ್ತಾ ಇದ್ದೀರಾ? ದೇವರ ಪ್ರತಿಯೊಂದು ಮಾತುಗಳು ಅದು ಪ್ರೀತಿಯ ಮಾತುಗಳು. ಆ ಪ್ರೀತಿಯ ಮಾತುಗಳನ್ನು ಮೆಡಿಟೇಟ್ ಮಾಡಿದಾಗ, perfect love cast out all fear. Fear means lies of the devil. ಅದಕ್ಕೆ ನಾವು ವಾಕ್ಯವನ್ನು ಪುನಃ ಪುನಃ ಓದಬೇಕು. ಅದಕ್ಕೋಸ್ಕರ ನಾವು ವಾಕ್ಯವನ್ನು ಮೆಡಿಟೇಟ್ ಮಾಡಬೇಕು. ವಾಕ್ಯವನ್ನು ಮೆಡಿಟೇಟ್ ಮಾಡೋದಂದ್ರೆ ದೇವರ ಪ್ರೀತಿಯನ್ನು ಮೆಡಿಟೇಟ್ ಮಾಡುವುದು, ದೇವರಲ್ಲಿ ನಾನು ಕ್ರಿಸ್ತನಲ್ಲಿ ಏನಾಗಿದ್ದೇನೆ ಅಂತ ಮೆಡಿಟೇಟ್ ಮಾಡುವುದು. How valuable I am, ಎಷ್ಟು ಬೆಲೆ ಉಳ್ಳವರು ನಾವು, ನೀನು. 6 ತಿಂಗಳ ಹಿಂದೆ ಒಬ್ಬ ವ್ಯಕ್ತಿ ಬಂದ ಮೈಸೂರಿನಿಂದ, ಒಬ್ಬ ಹುಡುಗ, ಒಬ್ಬ ಯೌವನಸ್ಥ. ಅವನು ಹೇಳಿದ, ನಾನು ಯೇಸುವನ್ನು ಅಂಗೀಕಾರ ಮಾಡಿ ಸುಮಾರು 5-6 ವರ್ಷ ಆಯಿತು. ನನ್ನ ತಂಗಿಗೆ ದೆವ್ವ ಹಿಡಿಯಿತು, ಬಟ್ ಆಕೆ ತುಂಬಾ ಸಫರ್ ಆದಳು. ನಾನು ಅನೇಕ ಸೇವಕರನ್ನು ಕರೆದೆ, ಯಾವ ಸೇವಕ ಕೂಡ ಬರಲಿಕ್ಕೆ ಕೇಳಲಿಲ್ಲ. ಯಾಕಂತ ಹೇಳಿದ್ರೆ ಆ ಏರಿಯಾದಲ್ಲಿ ವಿರೋಧತ್ವ. ನಾನು ರಿಕ್ವೆಸ್ಟ್ ಮಾಡಿದೆ, ಸೇವಕರೇ ಪ್ಲೀಸ್ ಬನ್ನಿ, ಯಾರಾದ್ರೂ ಬಂದು ನನ್ನ ಸಹೋದರಿಗೋಸ್ಕರ ಪ್ರಾರ್ಥನೆ ಮಾಡ್ರಿ. ಯಾರು ಬರ್ಲಿಕ್ಕೆ ಕೇಳಲಿಲ್ಲ, ಯಾರು ಬರಲಿಲ್ಲ. ಆಕೆ ಟಾರ್ಚರ್ ಆಗುವುದು, ಆಕೆ ಪೀಡನೆಯಲ್ಲಿರುವುದು ನನಗೆ ಸಹಿಸ್ಲಿಕ್ಕೆ ಆಗದೆ ಒಂದು ದಿನ ನಾನೇ ಆ ಸಹೋದರಿಯ ಮೈಯಲ್ಲಿ ಬರುವ ದೆವ್ವಕ್ಕೆ ಹೇಳಿದೆ, ದೆವ್ವವೇ, ನನ್ನ ಸಹೋದರಿಯನ್ನು ಬಿಟ್ಟು ಬಿಡು, ಬೇಕಾದ್ರೆ ನನ್ನನ್ನು ಹಿಡಿ. ಅದಕ್ಕೆ ದೆವ್ವ ಹೇಳಿತ್ತು, ನಿನ್ನ ಹತ್ರ ಯೇಸು ಇದ್ದಾನೆ, ನಾನು ನಿನ್ನನ್ನು ಹಿಡಿಲಿಕ್ಕೆ ಆಗುವುದಿಲ್ಲ. ಅದು ಬಿಡಿ. ಅದಕ್ಕೆ ಅವನು ಹೇಳಿದ, ಅಲ್ಲಪ್ಪ, ನಾನು ಯೇಸುವನ್ನು ಬಿಟ್ಟಿದ್ದೇನೆ, ಪ್ಲೀಸ್ ನನ್ನನ್ನು ಹಿಡಿ. ದೆವ್ವ ಹೇಳಿತು, ನೀನು ಯೇಸುವನ್ನು ಬಿಡಬಹುದು, ನಿನ್ನನ್ನು ಯೇಸು ಬಿಡ್ಲಿಲ್ಲ. ಹಲೋ, ಈ ಮಾತು ಅವನು ಕೇಳಿದ್ದು, ಅಯ್ಯೋ ಯಾರು ನನ್ನನ್ನು ಬಿಟ್ಟರು, ನಾನೇ ಬಿಟ್ಟರು, ಯೇಸು ನನ್ನನ್ನು ಬಿಡುವುದಿಲ್ಲ ಅಂತ ಹೇಳಿಕೊಂಡು ಅವನು ಇಮ್ಮಿಡಿಯೇಟ್ಲಿ ತನ್ನ ಲೈಫನ್ನು ಕಮಿಟ್ ಮಾಡಿದ, ವಾಕ್ಯವನ್ನು ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ, ಆತ್ಮಿಕತೆಯಲ್ಲಿ ಬೆಳೆದ. ಓ, ಇಷ್ಟು ನನ್ನನ್ನು ಪ್ರೀತಿ ಮಾಡ್ತಾ ಇದ್ದಾನಂತ.
ಹಲ್ಲೆಲೂಯಾ. ಆ ವ್ಯಕ್ತಿ ಬಂದ, ಯಾಕೆ ನನ್ನ ಲೈಫನ್ನು ನಾನು ಕಮಿಟ್ ಮಾಡಿದೆ? ಅದಕ್ಕೆ ಯೇಸು ಹೇಳಿದ, ನಾನು ನಿನ್ನನ್ನು ಕೈ ಬಿಡುವುದಿಲ್ಲ, ನಾನು ನಿನ್ನನ್ನು ತೊರೆಯುವುದಿಲ್ಲ. ನಾನು ಏನು ನಿನಗೆ ವಾಗ್ದಾನ ಮಾಡಿದ್ದನು, ಏನು ಹೇಳಿದ್ದಾನೋ ಅದನ್ನು ನೆರವೇರಿಸಿದವರೆದ್ದೇ ನಿನ್ನನ್ನು ಬಿಡುವುದೇ ಇಲ್ಲ. ಬುಡ್ಪಿರೀಜಿ ನಿನ್ನನ್ನು. ಯಾಕೋಬನಿಗೆ ದೇವರು ಹೇಳ್ತಾನೆ, ರೈಟ್? ಏನ್ ಹೇಳ್ತಾನೆ ಓದಿ, 28ನೇ ಅಧ್ಯಾಯ, ಜನಸಿಸ್ 28, ಜನಸಿಸ್ 28:16ರಿಂದ ಓದಿರಿ. ಯಾಕೋಬ ನಿದ್ದೆಯಿಂದ ಎಚ್ಚೆತ್ತು, ನಿಜವಾಗಿ ಯೆಹೋವನು ಈ ಸ್ಥಳದಲ್ಲಿ ಇದ್ದಾನೆ. ನೆಕ್ಸ್ಟ್ 15. ಓಕೆ, 15ರಿಂದ ಓದಿ. ಇದಲ್ಲದೆ ನಾನು ನಿನ್ನ ಸಂಗಡ ಇದ್ದು ನೀನು ಹೋಗುವ ಎಲ್ಲಾ ಸ್ಥಳಗಳಲ್ಲಿ ನಿನ್ನನ್ನು ಕಾಪಾಡಿ ತಿರುಗಿ ಈ ದೇಶಕ್ಕೆ ಬರಮಾಡುತ್ತೇನೆ. ನಾನು ನಿನಗೆ ಹೇಳಿದ್ದೇನಲ್ಲ. ಹೇಳ್ರಿ, ಆ ವರ್ಡನ್ನು ಒಳಗಿಂದ ನಾನು ನಿನಗೆ ಹೇಳಿದ್ದೇನಲ್ಲ. ಯಾವ ಬಂಡಿತೀನಿ ಅಂತ ಕೆಲವರು ಹೇಳ್ತಾರೆ, ಸುಮ್ಮನೆ ಇರ, ನಾನು ನಿನ್ಗೆ ಹೇಳಿದ್ದೇನಲ್ಲ. ಹೇಳಿ, ನಾನು ನಿನ್ಗೆ ಹೇಳಿದ್ದೇನಲ್ಲ. ಈಗ ದೇವರ ಪರವಾಗಿ ನೀವು ಮಾತಾಡಿ ಪಕ್ಕದವರಿಗೆ, ನಾನು ನಿನ್ಗೆ ಹೇಳಿದ್ದೇನಲ್ಲ. ಇಲ್ಲಿ ದೇವರು ಹೇಳ್ತಾನೆ, ಸಿ, ನಾನು ನಿನಗೆ ಹೇಳಿದ್ದೇನಲ್ಲ, ನೆರವೇರಿಸದೆ ಬಿಡುವುದೇ ಇಲ್ಲ ಅಂದು. ನೆಕ್ಸ್ಟ್. ಯಾಕೋಬ ನಿದ್ದೆಯಿಂದ ಎಚ್ಚೆತ್ತು, ನಿಜವಾಗಿ ಯೆಹೋವನು ಈ ಸ್ಥಳದಲ್ಲಿ ಇದ್ದಾನೆ, ಅದು ನನಗೆ ತಿಳಿಯದೆ ಹೋಯಿತು ಅಂದುಕೊಂಡು ಭಯಪಟ್ಟವನಾಗಿ, ಆ ಸ್ಥಳವು ಎಷ್ಟೋ ಭಯಂಕರವಾದುದು, ಇದು ದೇವರ ಮನೆಯ ಹೊರತು ಬೇರೆ ಅಲ್ಲ, ಇದು ಪರಲೋಕದ ಬಾಗಿಲು ಎಂದು ಹೇಳಿದರು. ಇಲ್ಲಿ ದೇವರು ಹೇಳ್ತಾನೆ, ನಾನು ನಿನಗೆ ಹೇಳಿದ್ದನ್ನು ನೆರವೇರಿಸದೆ ಬಿಡುವುದೇ ಇಲ್ಲ. ಬುಡ್ಪೆನೇಜ್. ಪಕ್ಕದವರಿಗೆ ಹೇಳ್ರಿ, ದೇವರು ಏನು ನಿನ್ನ ವಿಷಯದಲ್ಲಿ ಹೇಳಿದಾನೋ, ನಿನ್ನ ವಿಷಯದಲ್ಲಿ ಏನು ಪ್ಲಾನ್ ಮಾಡಿಟ್ಟಿದಾನೋ ಅದು ನೆರವೇರಿಸದೆ ಹೊರತು ನಿನ್ನನ್ನು ಬಿಡುವುದೇ ಇಲ್ಲ. ಕಮಾನ್ ಹೇಳ್ರಿ, ಬಿಡುವುದೇ ಇಲ್ಲ. You cannot change. Hallelujah. ಯಾಕೋಬನಿಗೆ ಹೇಳ್ತಾನೆ, ನೀನು ಬದಲಾಯಿಸಲಿಕ್ಕೆ ಆಗುವುದಿಲ್ಲ, ನಾನು ನಿನಗೆ ಏನು ಹೇಳಿದ್ದೇನೆ ಅದು ನೆರವೇರಿಸದೆ ನಿನ್ನ ಜೀವಿತ ನಾನು ಬಿಡುವುದೇ ಇಲ್ಲ. ಜಸ್ಟ್ ಹೇಳ್ರಿ, thank you Jesus. ಯೇಸುವೆ ನಿನಗೆ ಸ್ತೋತ್ರ. ಹಲ್ಲೆಲೂಯಾ. ಆದ್ದರಿಂದ ನಿಮ್ಮ ವಿಷಯವಾಗಿ ನೀವು ತಿಳಿದುಕೊಳ್ಳ್ರಿ, ನೀವು ಅಮೂಲ್ಯರು. Praise God. ನೀವು ಬೆಲೆ ಉಳ್ಳವರು. ಇವತ್ತಿಗೆ ಅವರಿಗೆ ಅವರ ಬೆಲೆ ಗೊತ್ತಿಲ್ಲ. ಒಬ್ಬನ ಕೈಯಲ್ಲಿ ಒಂದು ವಜ್ರ ಇತ್ತಂತೆ, ವಜ್ರ. ಓಕೆ, ಅವನು ನೀರುಳ್ಳಿ ಮಾರುವವನ ಹತ್ರ ಹೋದ. ನೀರುಳ್ಳಿ ಮಾರುವವನ ಹತ್ರ ಇದಕ್ಕೆ ಎಷ್ಟು ಸಿಗ್ಬಹುದು ಅಂತ ಕೇಳಿದ. ಕೇಳ್ತಾ ಇದ್ದೀರಾ? ಇದಕ್ಕೆ ಎಷ್ಟು ಸಿಗ್ಬಹುದು? ಅವನು ಕೇಳಿದ, ಒಂದು ಗೋಣಿ ನೀರುಳ್ಳಿ ಕೊಡ್ತೇನೆ, ಇದನ್ನು ಕೊಟ್ಟು ಬಿಡು ಅಂತ ಹೇಳಿದ. ಹೌದು, ಯಾಕಂದ್ರೆ ಅವನನ್ನು ಕಳಿಸಿದು ಇದರ ಬೆಲೆಯನ್ನು ತೆಗೆದುಕೊಂಡು ಬಾ ಅಂತ. ಇದರ ಬೆಲೆ ಏನು ಅಂತ ಒಬ್ಬನ ಹತ್ರ ಒಂದು ವಜ್ರ ಕೊಟ್ಟು ಒಬ್ಬ ತಂದೆ ಮಗನನ್ನು ಕಳಿಸ್ತಾನೆ. ವಜ್ರ ಕೊಟ್ಟು ಹೇಳ್ತಾನೆ, ಇದರ ಬೆಲೆಯನ್ನು, ವ್ಯಾಲ್ಯೂ ಏನಂತ ತಿಳಿದುಕೊಂಡು ಬಾ ಅಂತ. ತರಕಾರಿ ಅಂಗಡಿ ಹತ್ರ ಹೋಗ್ತಾನೆ, ಇದಕ್ಕೆ ಎಷ್ಟು ಸಿಗ್ಬೋದು ಅಂತ ಕೇಳ್ತಾನೆ. ಅವನು ಹೇಳ್ತಾನೆ, ನಾನು 3 ಕೆಜಿ ತರಕಾರಿ ಕೊಡ್ತೇನೆ, ಅದು ನನಗೆ ಕೊಡು ಅಂತ. ಕಡೆಗೆ ಅವನು ವಜ್ರದ ಅಂಗಡಿಯ ಹತ್ರ ಹೋಗ್ತಾನೆ, ರಿಯಲ್. ಅದನ್ನು ನೋಡಿ ಹೇಳ್ತಾನೆ, ಇದು ಎಲ್ಲಿ ಸಿಕ್ಕಿತು ನಿನಗೆ? ನನ್ನ ಹತ್ರ ಎಷ್ಟು ವಜ್ರಗಳು ಇದ್ದರೂ ಕೂಡ ಇದರ ಬೆಲೆಯನ್ನು ಕಟ್ಟಲಿಕ್ಕೆ ಆಗುದಿಲ್ಲ. This is so valuable, right? ಆ ವಜ್ರದ ವ್ಯಾಪಾರಿ ಮಾತ್ರ, ಅವನು ಮಾತ್ರ ಅದರ ಬೆಲೆ ಏನಂತ ತೋರಿಸಿದ. ಮತ್ತು ಎಲ್ಲರೂ ಅವರವರ ಥಿಂಕಿಂಗ್ಗೆ ತಕ್ಕ ಹಾಗೆ ಅದನ್ನು ಏನು ಮಾಡಿದ್ರು? ಮೆಜರ್ ಮಾಡಿದ್ರು. ತರಕಾರಿಯವನು ತರಕಾರಿ ಬೆಲೆ ಕಟ್ಟಿದ, ಬಟಾಟೆಯವನು ಬಟಾಟೆ ಬೆಲೆ ಕಟ್ಟಿದ, ನೀರುಳ್ಳಿಯವನು ನೀರುಳ್ಳಿ ಬೆಲೆ ಕಟ್ಟಿದ. ನಿಮ್ಮ ಬೆಲೆ ಏನಂತ ನೀವು ಎಲ್ಲೆಲ್ಲಿ ಹೋದರೆ ಅವರ ಮೈಂಡಿಗೆ ತಕ್ಕ ಹಾಗೆ ನಿಮ್ಗೆ ಬೆಲೆ ತೋರಿಸ್ತಾರೆ. ಬಟ್ ನಿಮ್ಮ ಬೆಲೆ ತೋರಿಸುವ ಸರಿಯಾದ ವ್ಯಕ್ತಿ ಹತ್ರ ಹೋಗ್ಬೇಕು. ಸರಿಯಾದ ವ್ಯಕ್ತಿ ಗೊತ್ತಿದ್ರೆ ವಜ್ರದ ವ್ಯಾಪಾರಿ ಗೊತ್ತಿರ್ಬೇಕು, ನನ್ನಲ್ಲಿದ್ದದೆಲ್ಲ ವಜ್ರಗಳು, ತರಕಾರಿ ಅಲ್ಲ ಅಂತ. If you know the value of you, ನಿನ್ನ ವಿಷಯದಲ್ಲಿ ನಿನಗೆ ವ್ಯಾಲ್ಯೂ ಗೊತ್ತಿದ್ರೆ ಮುಂದಿನ ವ್ಯಕ್ತಿಯ ವ್ಯಾಲ್ಯೂ ನಿನಗೆ ಗೊತ್ತಿರ್ತದೆ. ನಿನ್ನ ಬೆಲೆ ಏನಂತ ನಿನಗೆ ಗೊತ್ತಾಗಿದ್ರೆ ಮುಂದಿನ ಬೆಲೆಯನ್ನು ಮುಂದಿನ ವ್ಯಕ್ತಿಗೆ ಅವನ ಬೆಲೆಯನ್ನು ನೀನು ತೋರಿಸ್ತಿ. This the preaching. Hello, ಕೇಳ್ತಾ ಇದ್ದೀರಾ? ಫಸ್ಟ್ ಯಾವಾಗ ನಿಮ್ಮ ಬೆಲೆ ಏನು ಅಂತ, ನಿಮ್ಮ ವ್ಯಾಲ್ಯೂ ಏನಂತ ನೀವು ತಿಳಿದುಕೊಳ್ಳುತ್ತೀರಿ, you are a mature person. ಹುಟ್ಟಿದ ಮಗುವಿಗೆ ಅದರ ಬೆಲೆ ಗೊತ್ತಿಲ್ಲ. ಅದು ಅಂಬಾನಿ ಮನೆಯಲ್ಲಿ ಹುಟ್ಲಿ, ಎಲ್ಲಿ ಹುಟ್ಲಿ, ಅದಕ್ಕೇನು ಗೊತ್ತು? ಗೊತ್ತಿಲ್ಲ. ಇವತ್ತು ಹುಟ್ಟಿದ ಮಗುವಿಗೆ ಅದರ ತಂದೆ ಯಾರಂತ ಅದು ಗೊತ್ತಿಲ್ಲ, ಅದರ ತಾಯಿ ಯಾರಂತ ಗೊತ್ತಿಲ್ಲ. ಎಲ್ಲರಿಗೂ ಮಾಡ್ತದೆ ಅಷ್ಟೇ. ಯಾವ ಹಾಸ್ಪಿಟಲ್ ಹುಟ್ಟಿದ್ದು, ಎಲ್ಲಿ ಹುಟ್ಟಿದ್ದು, ನಿಮ್ಗೆ ಎಷ್ಟು ಮಂದಿ ಗೊತ್ತುಂಟು ನೀವು ಎಲ್ಲಿ ಹುಟ್ಟಿದ್ದೀರಂತ? ಗೊತ್ತಿದೆಯಾ? ಗೊತ್ತಿಲ್ಲ. ನೀವೆಲ್ಲಿ ಹುಟ್ಟಿದ್ದೀರ ಅಂತ ನಿಮಗೆ ಗೊತ್ತಿಲ್ಲ. ನಿಮ್ಗೆ ಹೇಳಿದ್ದಾರೆ ನೀವು ಇಂಥ ಕಡೆಯಲ್ಲಿ ಹುಟ್ಟಿದ್ದು ಅಂತ. ಮೆಚೂರ್ ಆಗುವಾಗ, ಬೆಳೆಯುವಾಗ ನಿಮ್ಗೆ ಗೊತ್ತಾಗ್ತದೆ ನಿನ್ನ ತಂದೆ ಯಾರು, ನಿನ್ನ ತಾಯಿ ಯಾರು, ನಿನ್ನ ಅಜ್ಜ ಯಾರು, ಫಸ್ಟ್ ಕಸಿನ್ ಯಾರು, ಸೆಕೆಂಡ್ ಕಸಿನ್ ಯಾರು, ಥರ್ಡ್ ಕಸಿನ್ ಯಾರು, ಫೋರ್ತ್ ಕಸಿನ್ ಯಾರು, ಫಿಫ್ತ್ ಕಸಿನ್ ಯಾರು, ಎಲ್ಲ ಹುಡುಕ್ತೀರಿ, ರೈಟ್?
ನೀವು ಯಾರಂತ, ನಿಮ್ಮ ರಿಲೇಶನ್ಶಿಪ್ ಏನಂತ. ಶಾರೀರಿಕವಾಗಿ ನಾನು ಮಾತಾಡೋದು, ಬಟ್ ಆತ್ಮಿಕವಾಗಿ ನೀವು ಬೆಳೆದರೆ ನಿಮ್ಮ ಬೆಲೆಯನ್ನು ನೀವು ಹುಡುಕುತ್ತೀರಿ. ನೀವು ಶಾರೀರಿಕ ವ್ಯಕ್ತಿಯೊಟ್ಟಿಗೆ ನಿಮ್ಮನ್ನು ಕಂಪೇರ್ ಮಾಡೋದಿಲ್ಲ, ನೀವು ಆತ್ಮಿಕವಾಗಿ ನಿಮ್ಮನ್ನು ನೋಡ್ತೀರಿ. Praise God. ಆತ್ಮಿಕವಾಗಿ ನೀನು ಸ್ಲಮ್ ಏರಿಯಾದಲ್ಲಿ ಹುಟ್ಟಬಹುದು, ಇಲ್ಲಿ ಕೇಳ್ರಿ, ಬಡತನದ ಮನೆಯಲ್ಲಿ ಹುಟ್ಟಬಹುದು, ಬಟ್ ಯಾವಾಗ ನೀನು ಯೇಸುವನ್ನು ಅಂಗೀಕಾರ ಮಾಡಿದ್ದಿ, ನೀನು ಭೂಮಿ ಆಕಾಶಗಳನ್ನು ಉಂಟು ಮಾಡಿದ ಸರ್ವಶಕ್ತನಾದ ದೇವರ ಮಗನಾಗಿದ್ದಿ. ಮಕ್ಕಳಾಗಿದ್ದರೆ ನೀವು ಬಾಧ್ಯರು, ದೇವರಿಗೂ ಬಾಧ್ಯರು, ಕ್ರಿಸ್ತನೊಂದಿಗೇನು ಬಾಧ್ಯರಾಗಿದ್ದೀರಿ.